ಒಂದು ವೇಳೆ ಆ ನಾಯಿ ಮಟನ್ನೇ ಆಗಿ ನಾವು ನಾಯಿ mutton ತಿಂದ್ರೆ ಏನಾಗುತ್ತೆ?
ನಾಯಿ ಮಾಂಸ ಅಂತ ಕನ್ಸಿಡರ್ ಮಾಡಿದಾಗ ಅದರಲ್ಲಿ rabies ಇನ್ಫೆಕ್ಷನ್, rabies ವೈರಸ್ ಕೂಡ ಇರುತ್ತೆ. ಈ ಟ್ರೈಗ್ಲಿಸರೈಡ್ ಅನ್ನೋದು ಕೆಟ್ಟ ಕೊಲೆಸ್ಟ್ರಾಲ್. ಇದು ಥಿನ್ ಫೈಬರ್ ತರ ಫಾರ್ಮ್ ಆಗಿ it will go and block the arteries and veins. So ಈ ಟ್ರೈಗ್ಲಿಸರೈಡ್ ಕ್ಲಾಟ್ ಆಗೋ ಸನ್ನಿವೇಶಗಳು, ರಕ್ತ ಕಣದಲ್ಲಿ ಕ್ಲಾಟ್ ಆಗೋ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಸೊ ಅಂತವರಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕಾರ್ಡಿಯೋವ್ಯಾಸ್ಕ್ಯುಲರ್ ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸುತ್ತೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮಗೆ ಆಲ್ರೆಡಿ ಗೊತ್ತಿದೆ, ರಾಜ್ಯದಲ್ಲಿ ಒಂದೇನಪ್ಪಾ ಅಂದ್ರೆ ಈ ಎಲ್ರು ಯಾರ್ಯಾರು ಮಾಂಸಾಹಾರಿಗಳಿದ್ದಾರೋ, ಅಂದ್ರೆ ಯಾರ್ಯಾರು ಮಾಂಸವನ್ನ ತಿಂತಾ ಇದ್ರು ಅಥವಾ ತಿಂದಿದ್ರು, ಎಸ್ಪೆಷಲಿ ರೆಸ್ಟೋರೆಂಟ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಮತ್ತೆ ಈ ರೀತಿ ಔಟ್ ಸೈಡ್ ಯಾರು ನಾನ್ ವೆಜ್ ತಿಂದಿದ್ರು ಅಂದ್ರೆ mutton fry, mutton manchurian, mutton ಸುಕ್ಕ ಏನೇನೋ ಬರುತ್ತಲ್ವಾ, ಸೊ ಅದು ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ನ ಯಾರೆಲ್ಲ ತಿಂದಿದ್ದೀರಿ, ಸೊ ಅವರು ತಿಂದಿರ್ತಕ್ಕಂತಹ mutton ಕುರಿ ಮತ್ತೆ ಮೇಕೆ mutton ಅನ್ನೋ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಈಗ ಮೊನ್ನೆ ನಡೆದಂತಹ ಪ್ರಕರಣ, ಮೊನ್ನೆ ರಾತ್ರಿ ಮೆಜೆಸ್ಟಿಕ್ ನಲ್ಲಿ 90 ಬಾಕ್ಸ್ಗಳಲ್ಲಿ ನಿಮ್ಗೆ mutton ಬರುತ್ತೆ. ಸೊ ಆ mutton ಅಲ್ಲಿ, ಅಂದ್ರೆ ಆ mutton ಏನ್ ಬರುತ್ತೋ ಆ mutton ಅಲ್ಲಿ ಕೆಲವೊಂದಿಷ್ಟು ಬಾಕ್ಸ್ಗಳಲ್ಲಿ ನಾಯಿಯ mutton ಇತ್ತು, mutton ನ ಸರಬರಾಜು ಮಾಡ್ತಾ ಇದ್ರು ರಾಜಸ್ಥಾನದಿಂದ ಅನ್ನೋ ಒಂದು ಸುದ್ದಿ ಕೇಳ್ಪಟ್ಟಿದೆ. ಒಂದು ವೇಳೆ ಆ ನಾಯಿ ಮಟನ್ನೇ ಆಗಿ ನಾವು ನಾಯಿ mutton ತಿಂದ್ರೆ ಏನಾಗುತ್ತೆ? ಸೊ ಅದಕ್ಕೂ ಇಲ್ಲಿ ಉತ್ತರ ಸಿಗುತ್ತೆ.
ನಾಯಿ ಮಾಂಸ ಅಂತ ಕನ್ಸಿಡರ್ ಮಾಡಿದಾಗ ಅದರಲ್ಲಿ rabies ಇನ್ಫೆಕ್ಷನ್, rabies ವೈರಸ್ ಕೂಡ ಇರುತ್ತೆ. ಸರಿ, ನಾವು ಸ್ಟ್ರೀಟ್ ಡಾಗ್ಸ್ ಏನಾದ್ರೂ ಅವ್ರೇನಾದ್ರೂ ಸ್ಲಾಟರ್ ಮಾಡಿ ಈ ತರ ಮಾಡ್ತಾ ಇದ್ದಾಗ ಸ್ಟ್ರೀಟ್ ಡಾಗ್ ಅಲ್ಲಿ rabies ವ್ಯಾಕ್ಸಿನೇಷನ್ ಆಗಿರುತ್ತೋ ಇಲ್ವೋ ನಮ್ಗೆ ಗೊತ್ತಿರೋದಿಲ್ಲ. ಸೊ rabies ವ್ಯಾಕ್ಸಿನೇಷನ್ ಆಗಿಲ್ಲ ಅಂದ್ರೆ ಈ ನಾಯಿಗಳ ಜೊಲ್ಲು, ನಾಲ್ಗೆನಲ್ಲಿ ಬರೋ ಸಲೈವಾನಲ್ಲಿ rabies ವೈರಸ್ ಇರುತ್ತೆ. ಅದು ಈಸಿಯಾಗಿ ಇನ್ಫೆಕ್ಷನ್ಸ್ ನಮ್ಮ ಹ್ಯೂಮನ್ ಬಾಡಿಗೆ ತಗುತ್ತೆ. ಸೊ ಈ rabies ಇನ್ಫೆಕ್ಷನ್ ಕೂಡ ತುಂಬಾ serious issue matters, because it is hazardous, it's a fatal disorder ಅಂತ ಹೇಳ್ತೀವಿ. ಇದು ನಮ್ಮ ಮನುಷ್ಯನ ಜೀವದ ಮೇಲೆನೆ ಕೆಟ್ಟ ಪರಿಣಾಮ ಬೀರ್ಬಿಡುತ್ತೆ. ಸೊ ಇಂಥ ಸ್ಥಿತಿಗಳಿಗೆಲ್ಲ ಮನುಷ್ಯ ಕಾರಣ ಆಗ್ಬಿಡ್ತಾನೆ.
ಮತ್ತೆ ಅದಕ್ಕಿಂತ ಹೆಚ್ಚಾಗಿ ನಾವು ಎಷ್ಟು ಗಂಟೆಗಳಲ್ಲಿ ತಿನ್ಬೇಕು ಅಂದ್ರೆ, ಒಂದು ಮಾಂಸ, ಒಂದು ಮರಿಯನ್ನ ಅಥವಾ ಮೀನ್ಸ್ ಒಂದು ಮೇಕೆಯನ್ನ, ಒಂದು ಕುರಿಯನ್ನ, ಒಂದು ಆಡು ಏನ್ ಕರಿತೀವಿ, ಇದನ್ನ ಏನಾದ್ರು ನಾವು ಕಟ್ ಮಾಡಿದ ನಂತರ ಅದನ್ನ ಕಟ್ ಮಾಡಿ ಎಷ್ಟು ಗಂಟೆಗಳ ಒಳಗಡೆ ಸೇವಿಸಿದ್ರೆ, ಎಷ್ಟು ಗಂಟೆಗಳ ಒಳಗಡೆ ಸೇವಿಸಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದು, ಎಷ್ಟು ಗಂಟೆಗಳ ನಂತರ ಅಂದ್ರೆ ಅದು ತುಂಬಾ ಡಿಲೇ ಆಗಿ ಸೇವನೆ ಮಾಡಿದ್ರೆ ಈ ಆರೋಗ್ಯಕ್ಕೆ ಒಳ್ಳೆಯದಾ ಅಥವಾ ಎಷ್ಟು ಯಾವ ರೀತಿ ದುಷ್ಪರಿಣಾಮಗಳನ್ನು ಬೀಳುತ್ತೆ.
ಖಂಡಿತವಾಗಿಯೂ ಒಂದು ಕುರಿ ಅಂತಾನೆ ತಗೊಂಡಾಗ, ಇಲ್ಲ ಯಾವುದೇ ಒಂದು ಅನಿಮಲ್, ಪ್ರಾಣಿ, ಮನುಷ್ಯ ಸತತವಾಗಿ ಬಳಸ್ತಾ ಇರೋ ಆಹಾರ ತರ ಬಳಸ್ತಾ ಇದ್ದಾನೆ ಅಂತ ಅನ್ಕೊಂಡಾಗ, ಅದ್ರದ್ದು ಒಂದ್ಸಲ ಅದು ಸ್ಲಾಟರ್ ಅಂದ್ರೆ ಅದನ್ನ ಕಟ್ ಮಾಡಿದ ತಕ್ಷಣನೇ ಅದು ಕೆಮಿಕಲ್ ರಿಯಾಕ್ಷನ್ಸ್ಗೆ ಒಳಪಡುತ್ತೆ. ಸೊ we call ಅದನ್ನ ರಿಗರ್ ಮಾರ್ಟಿಸಮ್ ಅಂತ ಹೇಳ್ತಾರೆ. ಸೊ ಕೆಮಿಕಲ್ ರಿಯಾಕ್ಷನ್ಸ್ ಆಗ್ತಾ ಇರುತ್ತೆ, ಡಿಕೇಯಿಂಗ್ ಆಗ್ತಾ ಇರುತ್ತೆ, ಕೆಡ್ತಾ ಹೋಗ್ತಾ ಇರುತ್ತೆ. ಸೊ ಫಸ್ಟ್ ಒಂದು ಅನಿಮಲ್ ನ ಸ್ಲಾಟರ್ ಅಂದ್ರೆ ಒಂದು ಅನಿಮಲ್ ನ ಕಟ್ ಮಾಡಿದ ತಕ್ಷಣ ಅದಕ್ಕೆ ಒಂದಷ್ಟು ಬೇಸಿಕ್ ಫಸ್ಟ್ ಕ್ಲೀನ್ಲಿನೆಸ್ ಇಂದ ಹಿಡಿದು ಒಂದು ಪ್ರಿಸರ್ವೇಶನ್ ಅಂತ ಮಾಡ್ತೀವಿ. ಲೈಕ್ ಫಸ್ಟ್ ಕ್ಲೀನಿಂಗ್, ಒಳ್ಳೆ ನೀರ್ ಉಪಯೋಗಿಸಿ ಅದನ್ನ ಅರ್ಶಿನ ಹಾಕಿ ಕ್ಲೀನ್ ಮಾಡ್ಬೇಕಾಗತ್ತೆ. ಸೊ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಅದು ಬ್ಲಡ್ ಆಗಿರ್ಬೋದು, ಅದ್ರಲ್ಲಿ ಇರೋ ಇಂಟರ್ನಲ್ ಆರ್ಗನ್ಸ್ ಅಂದ್ರೆ ಒಳ ಅಂಗಗಳನ್ನೆಲ್ಲ ನಾವು ಬೇರ್ಪಡಿಸಿ ಕ್ಲೀನ್ ಆಗಿ ವಾಶ್ ಮಾಡಿ ತೆಗ್ದಾಗ ಅದು ಒಂದು ತಿನ್ಲಿಕ್ಕೆ ಯೋಗ್ಯವಾದಂತ ಆಹಾರ ಆಗಿರುತ್ತೆ. ಇದನ್ನ ನಾವು ಶೇಖರಣೆ ಮಾಡಿಟ್ಟು ನಾವು ತಿಂತೀವಿ ಅಂದ್ರೆ ಶೇಖರಣೆನಲ್ಲಿ ಹಲವಾರು ಸ್ಟೆಪ್ಸ್ ಗಳಿರ್ತವೆ. ಸೊ ಈಗ ಒಂದ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಅಂತ ಬಂದಾಗ ಒಬ್ರು ಫಸ್ಟ್ ಕಟ್ ಮಾಡ್ತಾರೆ. ಕಟ್ ಮಾಡೋದಕ್ ಮುಂಚೆನೂ ಕೆಲವೊಂದು ಪ್ರಿಕಾಷನರಿ ಮೆಥಡ್ಸ್ ತಗೊಂಡ್ಬೇಕಾಗತ್ತೆ. ಲೈಕ್ ಹೈಜೀನ್, ಸ್ಯಾನಿಟೇಷನ್, ಕಟ್ ಮಾಡೋನ ಆರೋಗ್ಯ ಕೂಡ ತಪಾಸಣೆ ಆಗ್ಬೇಕಾಗತ್ತೆ. ಅವನು ಮಾಸ್ಕ್ ಹಾಕಿರ್ಬೇಕು, ಕೈ ಗ್ಲೌಸ್ ಹಾಕಿರ್ಬೇಕು, ಹೆಡ್ ಕ್ಯಾಪ್ಸ್ ಹಾಕಿರ್ಬೇಕು. ಯಾಕೆಂದ್ರೆ ಇದೆಲ್ಲಾನು ಗುಣಮಟ್ಟದ ಮೇಲೆ ಪ್ರಭಾವ ಬೀರುತ್ತೆ. ಸೊ ಒಂದು ಕುರಿ ಅಥವಾ ಒಂದು ಕೋಳಿ ಅಥವಾ ಯಾವುದೇ ಒಂದು ಕಟ್ ಮಾಡಿದ ತಕ್ಷಣ ಕಟ್ ಮಾಡೋನು ಮತ್ತೆ ಕಟ್ ಆಗ್ತಾ ಇರೋ ಜಾಗ ಆಗಿರ್ಬೋದು, ಮತ್ತೆ ಅದಕ್ಕೆ ಬಳಸುವಂತ ವಸ್ತುಗಳಾಗಿರ್ಬೋದು, ಎಲ್ಲಾನು ಫಸ್ಟ್ ಹೈಜೀನ್ ಆಗಿ ಸ್ಯಾನಿಟೇಷನ್ ಅಲ್ಲಿ ಇರ್ಬೇಕಾಗತ್ತೆ. ಈ ತರದ್ನೆಲ್ಲ ಪ್ರಾಕ್ಟೀಸ್ ಮಾಡಿದಾಗ ಖಂಡಿತವಾಗೂ ಒಂದ್ಸಲ ಕಟ್ ಮಾಡಿರೋ ಕುರಿ ಅಥವಾ ಕೋಳಿ ಅಥವಾ ಯಾವುದೇ ಒಂದು ಮಾಂಸದ ತುಂಡಾಗಿರ್ಬೋದು, ಒಂದ್ 4 to 5 hours ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಫ್ರಿಡ್ಜ್ ನಲ್ಲಿ ಇಟ್ಟು ನಂತರ ಕುಕ್ ಮಾಡಿ ಚೆನ್ನಾಗಿ ಸೇವನೆ ಮಾಡ್ಬೋದು.
ಯಾವುದೇ ಒಂದು ಮಾಂಸವನ್ನ ಕಟ್ ಮಾಡಿದಾಗ ಅದ್ರ ಜೀವ ಇಲ್ಲದೆ ಇದ್ದಾಗ ಆ mutton ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಹೋಗುತ್ತೆ. ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ ಆಗಿ ಅದರಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗೋಕೆ ಸ್ಟಾರ್ಟ್ ಆಗ್ತವೆ. ಸಾಲ್ಮೊನೆಲ್ಲಾ ಟೈಪಿ ಮತ್ತೆ ಕೆಲವೊಂದು ಸೈಂಟಿಫಿಕಲ್ ಬ್ಯಾಕ್ಟೀರಿಯಾಗಳು, ಈಕೋಲೈ ಬ್ಯಾಕ್ಟೀರಿಯಾ, ಈ ತರ ಬ್ಯಾಕ್ಟೀರಿಯಾಗಳು ಅದರಲ್ಲಿ ಉತ್ಪತ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಈ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಆ ಕೆಮಿಕಲ್ ರಿಯಾಕ್ಷನ್ ಇಂದ ಆ ಮಾಂಸವನ್ನ ತಿನ್ನೋಕ್ ಆಗದೆ ಇರದ ಸ್ಥಿತಿಗೆ ತಲುಪಿಸುತ್ತೆ. ಅಂದ್ರೆ ಸ್ಮೆಲ್ ಬರ್ತಕ್ಕಂಥದ್ದು, ಅದರಲ್ಲಿ ಇನ್ನೂ ಬ್ಯಾಕ್ಟೀರಿಯಾಗಳನ್ನ ಜಾಸ್ತಿ, ನಂಬರ್ ಆಫ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಕ್ಕಂಥದ್ದು. ಅದನ್ನ ಒಂದ್ ವೇಳೆ ತಿಂದ್ರೆ ಮನುಷ್ಯನಲ್ಲಿ ಅನೇಕ ಸಮಸ್ಯೆಗಳು ಬರ್ತವೆ. ಏನೆಲ್ಲ ಸಮಸ್ಯೆ ಬರುತ್ತೆ ಅದನ್ನು ನಾವು ನೋಡ್ತಾ ಹೋಗೋಣ.
ರಾಜಸ್ಥಾನ್ ಇಲ್ಲ ಅಥವಾ ಬೇರೆ ಸ್ಟೇಟ್ ಇಂದ ನಮ್ ಸ್ಟೇಟಿಗೆ ಬರೋದಕ್ಕೆ 2 ದಿನ ಆಗ್ಬಿಡುತ್ತೆ ಅಂತ ಅನ್ನೋ ಸಿಚುವೇಶನ್ ಇದ್ದಾಗ ಇದನ್ನ ನಾವು ತಗೊಂಡ್ರೆ ಖಂಡಿತವಾಗೂ ನಮ್ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಈ ಅನಿಮಲ್ಸ್, ಯಾವುದೇ ಅನಿಮಲ್ ಆಗಿರ್ಬೋದು, ಕುರಿ, ಕೋಳಿ, ಅಥವಾ ನೀವು ಹೇಳ್ದಂಗೆ ಸಿಚುವೇಶನ್ ನಾಯಿ ಮಾಂಸ ಇಂಥದ್ದೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಅನಿಮಲ್ ಇಂಟೆಸ್ಟೈನ್ ಅಂತ ಕರಳಲ್ಲಿ ಪ್ಯಾರಸೈಟ್ಸ್ ಅಂತ ಇದ್ದೇ ಇರ್ತವೆ. ಸೊ ಆ ಪ್ಯಾರಸೈಟ್ಸ್ ಗಳು ಟೇಪ್ ವರ್ಮ್ ಆಗಿರ್ಬೋದು, ರೌಂಡ್ ವರ್ಮ್ ಆಗಿರ್ಬೋದು, ಕೆಲವೊಂದು ಇನ್ಫೆಕ್ಷಿಯಸ್ ಈ ಕೋಲೈ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಇದೆಲ್ಲ ಅದ್ರಲ್ಲಿ ಇದ್ದೇ ಇರುತ್ತೆ.
ಓಕೆ.
ಸೊ ನಾನು ಆಗ್ಲೇ ಹೇಳ್ದೆ, ಕ್ಲೀನಿಂಗ್ ಪ್ರೋಸೆಸ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆರ್ಗನ್ ಎಲ್ಲ ಒಳಗಡೆ ಇರೋ ಇಂಟರ್ನಲ್ ಆರ್ಗನ್ಸ್ ನ ತೆಗೆದು ಕ್ಲೀನ್ ಆಗಿ ವಾಶ್ ಮಾಡಿದಾಗ ಖಂಡಿತವಾಗೂ ಈ ಪ್ಯಾರಸೈಟ್ಸ್ ಆಗಿರ್ಬೋದು, ಈ ಬ್ಯಾಕ್ಟೀರಿಯಾನ ಒಂದ್ ಹಂತಕ್ಕೆ ತೆಗೆದು ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ತೆಗಿಬೇಕಾದಾಗೂ ಅಷ್ಟೇ, ಅದ್ರದ್ದು ರಕ್ತ ಆಗಿರ್ಬೋದು, ಅದ್ರದ್ದು ಒಂದ್ ಸ್ಮಾಲ್ ಪಾರ್ಟಿಕಲ್ ಡ್ರಾಪ್ಸ್ ಅದ್ರಲ್ಲಿ ಬಿಟ್ರು ಕೂಡ ಅದು ಗ್ರೋತ್ ಆಗಿ ಖಂಡಿತವಾಗೂ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಂಡೇ ಕಾಣಿಸ್ಕೊಳುತ್ತೆ.
ಹ್ಮ್ ಹ್ಮ್
ಸೊ ಈಗ ನಾವು ಮಾಡ್ಬೇಕಾಗಿರೋದು ಕ್ಲೀನಿಂಗ್ ಮೆಥಡ್ ನಲ್ಲಿ ಯಾರು ಒಳ್ಳೆ ಪ್ರಾಕ್ಟೀಸ್ ಯೂಸ್ ಮಾಡಿರ್ತಾರೋ ಖಂಡಿತವಾಗೂ ಶೆಲ್ಫ್ ಲೈಫ್ ನ ಮೇಂಟೈನ್ ಮಾಡ್ಬೋದು. ಬಟ್ ಆದ್ರೆ ಈ ತರ ಪ್ರಾಕ್ಟೀಸ್ ಅಂದ್ರೆ ಕೋಲ್ಡ್ ಸ್ಟೋರೇಜ್ ನೇ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ದಿರಾ ಅದನ್ನ ಪ್ಯಾಕ್ ಮಾಡಿ ಕಳಿಸ್ತಾರೆ, ಈ ಟೇಪ್ ವರ್ಮ್ ಆಗಿರ್ಬೋದು, ರೌಂಡ್ ವರ್ಮ್ ಆಗಿರ್ಬೋದು, ಈ ಕೊಲೈ ಬ್ಯಾಕ್ಟೀರಿಯಾ, ಕೆಲವೊಂದು ಎಷ್ಟೋ ಬ್ಯಾಕ್ಟೀರಿಯಾ, ಲಕ್ಷಾಂತರ ಬ್ಯಾಕ್ಟೀರಿಯಾಗಳೆಲ್ಲ ನಮ್ಮ ದೇಹಕ್ಕೆ ಹೋದಾಗ ಅದು ನಮ್ ದೇಹದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ.
ಓಕೆ. ಹ್ಮ್
ಸೊ ಈ ಪ್ಯಾರಸೈಟ್ಸ್ ಗಳೆಲ್ಲ ನಮ್ಮ ಇರಿಟಬಲ್ ಬವಲ್ ಸಿಂಡ್ರೋಮ್ ನ ಜಾಸ್ತಿ ಮಾಡುತ್ತೆ. ಇರಿಟಬಿಲಿಟಿ ಜಾಸ್ತಿ ಆದಾಗ ಕರಳುಗಳಲ್ಲಿ ಇನ್ಫೆಕ್ಷನ್, ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ.
ಹ್ಮ್
ಅವಾಗ ಅಲ್ಸರ್ ಆಗ್ಬೋದು. ಸತತ ಇದನ್ನೇ ಸೇವನೆ ಮಾಡೋದ್ರಿಂದ ತುಂಬಾ ವರ್ಷಗಳ ಕಾಲದಲ್ಲಿ ಅಲ್ಸರೈಟಿಸ್, ಕೊಲೈಟಿಸ್ ಈ ತರದೆಲ್ಲ ತೊಂದರೆಗಳಾಗ್ತವೆ. ಜೊತೆಗೆ ಕಾನ್ಸ್ಟಿಪೇಷನ್ ಕೂಡ ಆಗುತ್ತೆ. ಡಿಹೈಡ್ರೇಷನ್ ಅಂತ ಹೇಳ್ತೀವಿ. ನೀರಿನ ಮಟ್ಟ, ದೇಹದ ನೀರಿನ ಮಟ್ಟ ಕಮ್ಮಿ ಆಗಿ ಸುಸ್ತಾಗಿ ಆಯಾಸ ಆಗಿ ತಲೆ ಚಕ್ಕರ್ ಬಂದು ಬೀಳೋ ಸಾಧ್ಯತೆಗಳು ಇರುತ್ತೆ.
ಹ್ಮ್
ಫುಡ್ ಪಾಯ್ಸನ್ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್
ಅಷ್ಟೇ ಅಲ್ಲ, ಈ ನಾಯಿ ಮಾಂಸ ಅಂತ ಕನ್ಸಿಡರ್ ಮಾಡಿದಾಗ ಅದ್ರಲ್ಲಿ rabies ಇನ್ಫೆಕ್ಷನ್, rabies ವೈರಸ್ ಕೂಡ ಇರುತ್ತೆ. ಸೊ ಈ ಯೂಶಲಿ ನಾವು ಸ್ಟ್ರೀಟ್ ಡಾಗ್ಸ್ ಏನಾದ್ರು ಅವ್ರೇನಾದ್ರು ಸ್ಲಾಟರ್ ಮಾಡಿ ಈ ತರ ಮಾಡ್ತಾ ಇದ್ದಾಗ ಸ್ಟ್ರೀಟ್ ಡಾಗ್ ಅಲ್ಲಿ rabies ವ್ಯಾಕ್ಸಿನೇಷನ್ ಆಗಿರುತ್ತೋ ಇಲ್ವೋ ನಮ್ಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್.
ಸೊ rabies ವ್ಯಾಕ್ಸಿನೇಷನ್ ಆಗಿಲ್ಲ ಅಂದ್ರೆ ಈ ನಾಯಿಗಳ ಜೊಲ್ಲು, ನಾಲ್ಗೆನಲ್ಲಿ ಬರೋ ಸಲೈವಾನಲ್ಲಿ rabies ವೈರಸ್ ಇರುತ್ತೆ.
ಮತ್ತೆ ಮೊದಲನೇದಾಗಿ ಇದು ನಾವು ಮೊನ್ನೆ ಏನು ಪ್ರಕರಣ ನೋಡಿದ್ವಿ, ಈ ಪ್ರಕರಣದಲ್ಲಿ ಅದು ನಿಮಗೆ ಬಂದಿರತಕ್ಕಂಥದ್ದು ಆಲ್ಮೋಸ್ಟ್ 2-3 ದಿನಗಳಾಗಿದೆ. 2-3 ಗಂಟೆ ಅಲ್ಲ, ಸಾರಿ, 2-3 ದಿನಗಳ ನಂತರ ನಮಗೆ ಮಾಂಸ ತಲುಪ್ತಾ ಇದೆ. ನಿಮಗೆ ಗಮನಿಸಬಹುದು, ನೀವು ಯಾವುದೇ ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರು ರಜಾಕ್ ಅವ್ರು ಹೇಳಿದಾಗ ರಾಜಸ್ಥಾನದಿಂದ ಇಲ್ಲಿ ಬರ್ತಾ ಇದೆ ಅಂದ್ರೆ 50 ಗಂಟೆಗಳು ಬೇಕಂತೆ. ಅಂದ್ರೆ ಟ್ರೈನಲ್ಲಿ, ಎಕ್ಸ್ಪ್ರೆಸ್ ಟ್ರೈನಲ್ಲಿ ನಿಮಗೆ ಆ ಗೂಡ್ಸ್ ಬರುತ್ತೆ ಅಂದ್ರೆ, ಮೀನ್ಸ್ ಅದು ಮಾಂಸ ಬರುತ್ತೆ ಅಂದ್ರೆ ಬಾಕ್ಸು 50 ಗಂಟೆಗಳು ಬೇಕಂತೆ. ಸೊ 50 ಗಂಟೆಗಳು ರಾಜಸ್ಥಾನದಿಂದ ಬೆಂಗಳೂರಿಗೆ ಬರ್ಲಿಕ್ಕೆ, ಮತ್ತೆ ಆ ರಾಜಸ್ಥಾನದಿಂದ ಅದೇನೋ ಸತಾರಿಂದ ಬರುತ್ತಲ್ಲ, ಆ ಸತಾರಿಂದ ಅಲ್ಲಿ ಬರ್ಲಿಕ್ಕೆ 3-4 ಗಂಟೆಗಳು, ಟೋಟಲ್ 55 ಗಂಟೆಗಳು ಜರ್ನಿ. ಅಂದ್ರೆ ಅದು ಬರ್ಲಿಕ್ಕೆ ಟ್ರಾನ್ಸ್ಪೋರ್ಟ್ ಟೈಮೇ ಬೇಕಾಗತ್ತೆ ಅಷ್ಟು, 55 ಗಂಟೆ. ಸೊ ನಿಮಗೆ 55 ಗಂಟೆ ಟ್ರಾನ್ಸ್ಪೋರ್ಟ್ ಟೈಮು, ಮತ್ತೆ ಅದ್ರ ಜೊತೆಗೆ ಅದಕ್ಕಿಂತ ಮುಂಚೆ ಕಟ್ ಮಾಡ್ಬೇಕಲ್ಲ ಅವರು, ಕಟ್ ಮಾಡಿ ಮತ್ತೆ ಎಲ್ಲೋ ಒಂದು ಗೋಡನ್ನ ಇಟ್ಕೊಂಡಿರ್ತಾರೆ, ಅಲ್ಲಿಂದ ಆ ರೈಲ್ವೆ ಸ್ಟೇಷನ್ಗೆ ತಗೊಬರ್ಲಿಕ್ಕೆ, ಅಲ್ಲಿಂದ ಅಥವಾ ಆಟೋದಲ್ಲಿ ಅಥವಾ ಯಾವುದೋ ಒಂದು ಲಗೇಜ್ ಆಟೋದಲ್ಲಿ ಆಗ್ಬೋದು ಅಥವಾ ಟಾಟಾ ಏಸ್ ಯಾವುದೋ ಒಂದು ವೆಹಿಕಲ್ ಅಲ್ಲಿ ತಗೋಬರ್ಲಿಕ್ಕೆ ಅಲ್ಲಿ ಸಮಯ ಬೇಕು, ಕಟ್ ಮಾಡಿ ಪ್ಯಾಕ್ ಮಾಡ್ಲಿಕ್ಕೆ ಸಮಯ ಬೇಕು, ಮತ್ತೆ ಆ ಪ್ಯಾಕಿಂಗ್ ಮಾಡೋ ಟೈಮಲ್ಲಿ ಸ್ವಲ್ಪ ಸಮಯ ಬೇಕೇ ಬೇಕು, ಅಷ್ಟು ನಾವು ಪ್ಯಾಕ್ ಮಾಡುವಾಗ ಸಮಯ ಬೇಕು. ಮತ್ತೆ ಬೆಂಗಳೂರಿಗೆ ಬಂದ ನಂತರ ಇದು ಟಾಟಾ ಏಸ್ಗಳಲ್ಲಿ ಅವರ ಏನು meat ಸ್ಟಾಲ್ಗಳೇನಿರುತ್ತೋ ಆ mutton ಸ್ಟಾಲ್ಗಳು ಅಲ್ಲಿಗೆ ಹೋಗ್ಲಿಕ್ಕೆ ಸಮಯ ಬೇಕು, ಅಲ್ಲಿಂದ ಹೋಟೆಲ್ಗಳಿಗೆ ರೆಸ್ಟೋರೆಂಟ್ಗಳಿಗೆ ಹೋಗ್ಲಿಕ್ಕೆ ಸಮಯ ಬೇಕು. ಇಷ್ಟೂ ಸಮಯಗಳನ್ನು ನಾವು ಲೆಕ್ಕ ಹಾಕಿದಾಗ ಈ mutton ನೀವು ಊಹೆ ಮಾಡಿದ್ರೆ ನಿಜವಾಗ್ಲೂ ತಿನ್ನಲು ಯೋಗ್ಯವಾ ಅಂತ ಪ್ರಶ್ನೆ ಬಂದ್ಬಿಡುತ್ತೆ. ಖಂಡಿತ ಇದಕ್ಕೆ ಟೆಸ್ಟು ಅದೇನೋ ಲ್ಯಾಬ್ಗೆ ಕಳಿಸಿದ್ರಂತೆ, ಅಲ್ಲಿ ಟೆಸ್ಟ್ ಆಗುತ್ತೆ, ಅದೇನೇನೋ ಬರುತ್ತೆ ಆರೋಗ್ಯ ಇಲಾಖೆ ಕಡೆಯಿಂದ, ಅದು ಬಿಟ್ಬಿಡಿ. ಬಟ್ ನಾವು ಸಾಮಾನ್ಯವಾಗಿ ಥಿಂಕ್ ಮಾಡಿದಾಗ ನೀವು ಯೋಚನೆ ಮಾಡಿ, 55 ಗಂಟೆ ಟ್ರಾನ್ಸ್ಪೋರ್ಟು ಪ್ಲಸ್ ಅಲ್ಲಿ ಪ್ಯಾಕ್ ಆಗ್ಲಿಕ್ಕೆ ಸ್ವಲ್ಪ ಸಮಯ, ಪ್ಯಾಕ್ ಆದ್ಮೇಲೆ ಮೆಜೆಸ್ಟಿಕ್ ಇಂದ ಮತ್ತೆ ಗೋಡನ್ ಗಳಿಗೆ ಅಥವಾ meat ಸ್ಟಾಲ್ಗಳಿಗೆ ಹೋಗ್ಲಿಕ್ಕೆ, meat ಸ್ಟಾಲ್ಗಳಿಂದ ರೆಸ್ಟೋರೆಂಟು ಹೋಟೆಲ್ಗಳಿಗೆ ಹೋಗ್ಲಿಕ್ಕೆ, ಹೋಟೆಲ್ಗಳಿಂದ ತಯಾರಾಗಿ ಮನುಷ್ಯನ ದೇಹಕ್ಕೆ ಹೋಗ್ಲಿಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು. ಇದನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಶಾಕ್ ಆಗತ್ತೆ ಖಂಡಿತ. ಯಾಕೆಂದ್ರೆ ಇಷ್ಟು ಲೇಟಾಗಿ ನಾವು ಆ ಮಾಂಸವನ್ನ ತಿಂದ್ರೆ ಅಂದ್ರೆ 4-5 ದಿನಗಳಾಗ್ಬೋದೇನೋ ಗೊತ್ತಿಲ್ಲ, ಅಷ್ಟು ಅಂದ್ರೆ ಅಷ್ಟು 70 ಅವರ್ 70 ಅವರ್ಸ್ ಆರು 80 ಅವರ್ಸ್ ಆಗ್ಬೋದೇನೋ. ಅಷ್ಟು ಲೇಟಾಗಿ ಆ ಮಾಂಸವನ್ನ ತಿಂದ್ರೆ ಆ ಮಾಂಸದಲ್ಲಿ ನಿಜವಾಗ್ಲೂ ಜೀವಸತ್ವಗಳು ಅಥವಾ ನಮಗೆ ಬೇಕಾದಂತಹ ಪ್ರೋಟೀನ್ ಆಗ್ಬೋದು ನಿಜವಾಗ್ಲೂ ಇರುತ್ತಾ ಅಂತ ಪ್ರಶ್ನೆ ಬಂದ್ಬಿಡುತ್ತೆ. ಅದ್ರ ಜೊತೆಗೆ ಅದರಲ್ಲಿ ಸಿಗ್ತಕ್ಕಂಥ ಪೋಷಕಾಂಶ ಬಿಟ್ಬಿಡಿ, ಅದೇನಾದ್ರೂ ನಮ್ಮ ದೇಹಕ್ಕೆ ಹಾನಿಯನ್ನು ಉಂಟು ಮಾಡಿದ್ರೆ ಏನ್ ಯಾರು ಜವಾಬ್ದಾರರು? ಇದು ಒಂದು ಸೀರಿಯಸ್ ಇಶ್ಯೂ ಅಂತ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಇದು ಸುಮ್ನೆ ನೆಗ್ಲಿಜೆನ್ಸ್ ಅಲ್ಲ, ಏ ಬಿಡು ಹೋಗ್ಲಿ ಏನೋ ಒಂದ್ ಮಾಡ್ಕೋತಾರೆ ಏನೋ ಒಂದ್ ಬಿಸ್ನೆಸ್ ಅನ್ನೋಕ್ಕಾಗಲ್ಲ ಇದು. ಯಾಕೆಂದ್ರೆ ಇದು ವ್ಯಕ್ತಿಗಳ ಜೀವದ ಪ್ರಶ್ನೆ, ವ್ಯಕ್ತಿಗಳ ಆರೋಗ್ಯದ ಪ್ರಶ್ನೆ. ಇವನ್ ರಾಜಾರೋಷವಾಗಿ ಇವನ್ ದುಡ್ಡು ಮಾಡ್ಕೊಳಕ್ಕೆ, ಇವರು ಪೈಸಾ ಎಣ್ಸ್ಕೊಳಕ್ಕೆ ಬೇರೆಯವರ ಜೀವದ ಮೇಲೆ ಆಟ ಆಡೋ ಅಧಿಕಾರ ಯಾರು ಕೊಟ್ಟಿದ್ದು ಅಲ್ವಾ? ಒಬ್ಬ ಆ ವ್ಯಕ್ತಿ ಹೇಳ್ತಾರೆ, ಮೊನ್ನೆ ಟಿವಿನಲ್ಲಿ ಗಮನಿಸ್ಬೇಕಾದ್ರೆ, ಇಷ್ಟು ಬಾಕ್ಸ್ ನ ಓಪನ್ ಮಾಡಿ, ಇಷ್ಟು ಬಾಕ್ಸ್ ನ ಓಪನ್ ಮಾಡಿದ್ರೆ ನಿಮ್ಗೆ ನಾನು ಅದರಲ್ಲಿ ನಾಯಿ mutton ಇದೆ, ನಾಯಿ ಮಾಂಸ ಇದೆ ಅಂತ ತೋರಿಸ್ತೀನಿ, ಓಪನ್ ಮಾಡಕ್ಕೆ ಹೇಳಿ, ಇಷ್ಟು mutton ಖರ್ಚನ್ನ ನಾನು ಕೊಡ್ತೀನಿ, ಬೇಕಾದ್ರೆ ಓಪನ್ ಮಾಡಕ್ಕೆ ಹೇಳಿ ಅಂತ ಯಾರೋ ಒಬ್ಬ ವ್ಯಕ್ತಿ ಹೇಳ್ತಾರೆ. ಅದಕ್ಕೆ ಈ ರಜಾಕ್ ಏನ್ ಹೇಳ್ತಾರೆ ಗೊತ್ತಾ, ಏ ಅವರೆಲ್ಲಿ ದುಡ್ಡು ಕೊಡ್ತಾರ್ರಿ, ನಾನ್ ಕಟ್ತೀನಲ್ಲ ಇನ್ಕಮ್ ಟ್ಯಾಕ್ಸ್, ಆ ದುಡ್ಡಲ್ಲಿ ಅವ್ನ್ ಜೀವನ ಮಾಡ್ಕೋತಾನೆ, ಅವನೆಲ್ಲಿ ದುಡ್ಡು ಕೊಡ್ತಾನೆ ಅಂತ ಒಂದು ಅಸಡ್ಡೆ ಮಾತನ್ನ ಹೇಳ್ತಾರೆ. ಸ್ವಾಮಿ, ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟುವಷ್ಟು ದುಡ್ಡು ಅವ್ನು ದುಡಿದೇ ಇರ್ಬೋದು. ನೀವು ಏನು ದುಡ್ಡು ಮಾಡ್ತಿದ್ರು ಇದೆಲ್ಲ ಮಾಂಸವನ್ನ ಮಾರ್ಕೊಂಡು, ಈ ಮಾಂಸವನ್ನ ಮಾರ್ಕೊಂಡು ನೀವು ದುಡ್ಡು ಮಾಡ್ತಿರೋದು ಬೇರೆಯವರ ಜೀವದ ಮೇಲೆ ಪರಿಣಾಮ ಬೀರುತ್ತೆ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.